ಸ್ನೇಹಿತರೆ, ನಾನಿವತ್ತು ತೊಗೊಂಬಂದಿರೋ ವಿಷಯ ಏನು ಅಂತಂದರೆ, ಸಂಬಂಧಗಳಲ್ಲಿ ಹೇಗೆ ಜಗಳ ಬರುತ್ತೆ, ಹೇಗೆ ಭಿನ್ನಾಭಿಪ್ರಾಯ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ವಿಷಯನ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಅಣ್ಣ ತಂಗಿ, ಅಕ್ಕ ತಮ್ಮ, ಅಪ್ಪ ಅಮ್ಮ, ಈ ಥರ ಬಂಧು ಬಳಗ ನಾವು ಹುಟ್ಟಿದಾಗ ಎಷ್ಟು ಚೆನ್ನಾಗಿರ್ತೀವಿ ಅಂದರೆ, ಅಣ್ಣ ತಂಗಿ ಎಷ್ಟು ಚೆನ್ನಾಗಿ ಬಾಂಧವ್ಯದಿಂದ ಬಾಂಡಿಂಗ್ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಅಕ್ಕ ತಂಗಿಯರು ಅಷ್ಟೇ, ಅಣ್ಣ ತಂಗಿಯರು ಅಷ್ಟೇ. ಮೊದಲೇ ಗಾದೆ ಹೇಳ್ತಾರಲ್ಲ, ಹುಟ್ಟುತ್ತಾ ಅಣ್ಣ ತಂಗಿದಿರು ಬೆಳೀತಾ ದಾಯಾದಿಗಳು ಅಂತ. ಹಾಗೆ ಇವಾಗ ಹಾಗೇನೆ ಮದುವೆ ಮುಂಚೆ ಎಷ್ಟು ಚೆನ್ನಾಗಿರ್ತದೆ ಅಂದರೆ, ಅವ್ರ ಕಷ್ಟ ಸುಖನ ಇವ್ರಿಗೆ ಹೇಳ್ಕೊಂಡು, ಇವ್ರ ಕಷ್ಟ ಸುಖನ ಅವ್ರಿಗೆ ಹೇಳ್ಕೊಂಡು ಅಷ್ಟು ಚೆನ್ನಾಗಿರುತ್ತೆ ಬಾಂಡಿಂಗು. ಆಗ ಒಂದು ಫ್ಯಾಮಿಲೀಲಿ ಒಂದು ಮದುವೆ ಮಾಡಿಬಿಡ್ತಾರೆ. ಮದುವೆ ಆದಮೇಲೆ ಅವ್ರದ್ದೇ ಅವ್ರದ್ದೇ ಸಂಸಾರಗಳಾಗ್ಬಿಡುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ, ಇದು ಹೆಂಡ್ತಿ ಬಂದಮೇಲೆ ಚೇಂಜ್ ಆಗುತ್ತೋ ಇಲ್ಲ ಮನಸ್ಥಿತಿ ಮದುವೆ ಆದಮೇಲೆ ಚೇಂಜ್ ಆಗುತ್ತೋ ಅದು ನನಗೆ ಗೊತ್ತಿಲ್ಲ. ಹಿಂಗೆ ಯಾ ಹೆಂಗಿರುತ್ತೆ ಅಂದರೆ ಬಾಂಡಿಂಗ್ ಅಷ್ಟು ಚೆನ್ನಾಗಿರೋದು, ಅಷ್ಟು ಪ್ರೀತಿ ಇರ್ತದೆ ಕೆಲವ್ರು ಅಣ್ಣ ತಂಗಿರು. ಆಮೇಲೆ ಒಂದು ಸ್ವಲ್ಪ ದೂರ ದೂರ ಆಗ್ಬಿಡ್ತಾರೆ. ಹಿಂಗೆ ಸಂಬಂಧಿಕರಲ್ಲಿ ಅಣ್ಣ ತಮ್ಮಂದಿರು ಅಷ್ಟು ಚೆಂದ ಇರ್ತಾರೆ, ಆದರೆ ಅವರು ದೂರ ದೂರ ಆಗ್ಬಿಡ್ತಾರೆ. ಹಿಂಗೆ ಎಷ್ಟೋ ಫ್ಯಾಮಿಲಿಗಳಲ್ಲಿ ಸಂಬಂಧಿಕರೇ ದೂರ ದೂರ ಆಗ್ಬಿಡ್ತಾರೆ. ನಿಜವಾಗ್ಲೂ ಅದಕ್ಕೆ ಅದು ಆಗಿದ್ರೆ ಎಷ್ಟು ನೋವಾಗುತ್ತೆ ಅಂತಂದರೆ, ಸಂಬಂಧಿಕರಲ್ಲಿ ಪ್ರೀತಿ ಇರುತ್ತೆ, ಬಟ್ ಏನಕ್ಕೆ ಆ ಥರ ಆಗುತ್ತೆ ಅಂತ ಒಂದೊಂದು ಮಾತುಗಳು ಪ್ರತಿಯೊಂದಕ್ಕೂ ಇವತ್ತು ಏನು ಅಂತಂದರೆ, ಒಂದು ದುಡ್ಡು ಅನ್ನೋ ಒಂದು ವಿಷಯ, ಹಣದೊಂದು ವಿಷಯದಿಂದನೇ ಎಲ್ಲರೂ ದೂರ ಆಗಕ್ಕೆ ಸಾಧ್ಯ. ಸಂಬಂಧ ಅನ್ನೋದೇ ಕಿತ್ತೋಗ್ಬಿಡುತ್ತೆ. ನಿಜವಾಗ್ಲೂ ಹಣ ಅನ್ನೋದು ಒಂದೇ ಮಧ್ಯ, ಆಸ್ತಿ ಹಣ ಇವೆರಡರಿಂದನೇ ಅಣ್ಣ ತಂಗಿ ಅಪ್ಪ ಅಮ್ಮ ಪ್ರತಿಯೊಂದದ್ದು ಜಗಳ ಬರೋದು, ಭಿನ್ನಾಭಿಪ್ರಾಯ ಬರೋದು ಹಣದಿಂದನೇ. ಹೆಂಗಿದೆ ನೋಡಿ ಈಗ, ಬದುಕೋಕ್ಕೂ ಹಣ ಬೇಕು, ಜೀವನ ನಡ್ಸೋಕ್ಕೂ ಹಣ ಬೇಕು, ಸಂಬಂಧ ಹಾಳಾಗೋಕ್ಕೂ ಹಣನೇ, ಪ್ರತಿಯೊಂದಕ್ಕೂ ಹಣನೇ ಕಾರಣ ಆಗಿದೆ. ಹಣ ಇಲ್ಲಾಂದರೆ ಜೀವನ ನಡೆಯೋದೇ ಇಲ್ಲ. ಹಂಗಾಗಿ ಅಣ್ಣ ತಮ್ಮಂದಿರು ಅಷ್ಟು ಚೆಂದ ಇರ್ತಾರೆ. ಆಮೇಲೆ ಆಮೇಲೆ ಇವಾಗ ಹೆಂಡ್ತೀರು ಬರ್ತಾರೆ. ಇವಾಗ ಏನು ಅಂತಂದರೆ ಒಂದು ಜಮೀನು ವಿಷಯಕ್ಕೆ ಆಗಲಿ ಕಿತ್ತಾಡ್ತಾರೆ. ಹೆಂಗೆ ಅಂತಂದರೆ, ಈಗ ಒಟ್ಟಿಗೆ ಇದ್ದಾಗ ಸಂಪಾದನೆ ಮಾಡಿರ್ತಾರೆ, ಹಣ ಆಸ್ತಿ ಮಾಡ್ಕೊಂಡಿರ್ತಾರೆ. ಅವಾಗೇನು ಅಂತಂದರೆ ಒಟ್ಟಿಗೆ ಇದ್ದಾಗ ಏನು ಮಾಡಬೇಕು, ಅವಾಗಲೇ ಬುದ್ಧಿ ಉಪಯೋಗಿಸಿ ಈ ಸೇವ್ ಮಾಡ್ಕೊಂಡಿರಬೇಕು. ಇದು ನಾವು ದುಡ್ದಿರೋ ದುಡ್ಡು, ಇದು ಎಲ್ಲರಿಗೂ ಅಂದರೆ ಸೈಟು ಪಾಟು ಏನಾದ್ರು ತೊಗೊಂಡಿರ್ತಾರಲ್ವ, ಅದು ಅವ್ರವ್ರಿಗೆ ಎಲ್ಲ ಮಾಡ್ಕೊಂಬಿಟ್ಟಿರ್ಬೇಕು. ಏನು ಮಾಡ್ಬಿಡ್ತಾರೆ, ಅದನ್ನೇನು ಮಾಡಲ್ಲ, ಮದುವೆ ಮಾಡಿಬಿಡ್ತಾರೆ. ಆ ಮದುವೆ ಮಾಡ್ಕೊಂಡ್ಮೇಲೆ ಏನಾಗ್ಬಿಡ್ತದೆ ಅಂತಂದರೆ, ಅವ್ರದ್ದೇ ಆದ ಒಂದು ಸ್ವಂತ ಫ್ಯಾಮಿಲಿ ಆಗ್ಬಿಡ್ತದಲ್ಲ, ಅವಾಗ ಏನಾಗ್ಬಿಡ್ತದೆ, ಅವ್ರಿಗೊಂಥರ ಈಗೋ ಬಂದ್ಬಿಡ್ತದೆ. ಅವಾಗ ಏನು ಮಾಡ್ತಾರೆ, ಗೊತ್ತಿಲ್ಲದೇ ಎಷ್ಟೋ ಜನ ಏನು ಮಾಡ್ತಾರೆ, ಒಳಗಡೆನೆ ಸೈಟ ಅವ್ರ ಹೆಸ್ರಿಗೆ ಅವ್ರ ಹೆಂಡ್ತಿ ಹೆಂಡ್ತಿ ಹೆಸ್ರಿಗೂ ಮಾಡಿಬಿಡ್ತಾರೆ. ಯಾಕೆಂದರೆ ಅಣ್ಣ ತಮ್ಮರು ಇಬ್ಬರು ಇದ್ಬೇಕಾದ್ರೆ ದುಡ್ದಿರ್ತಾರೆ. ಅದನ್ನು ಏನು ಮಾಡ್ತಾರೆ ಅಂತಂದರೆ, ನನ್ನ ಹೆಸ್ರಲ್ಲಿದ್ದರೆ ಅಣ್ಣ ತಮ್ಮಂದಿರು ತೊಗೊಂಬಿಡ್ತಾರೆ, ಬೇಡ ಬಿಡು ಹೆಂಡ್ತಿ ಹೆಸ್ರಲ್ಲಿರಲಿ ಅಂತ ಈ ಥರ ಕೆಲವ್ರು ಏನು ಮಾಡ್ತಾರೆ, ತನ್ನ ಹೆಂಡ್ತಿ ಹೆಸ್ರಲ್ಲಿ ಮಾಡಿಬಿಡ್ತಾರೆ. ಹಂಗೆ ಮಾಡಿ ಎಷ್ಟೋ ಫ್ಯಾಮಿಲಿಗಳು ಈ ವಿಷಯಕ್ಕೂ ಅರ್ಧ ಜಗಳ ಆಗುತ್ತೆ. ಅದಕ್ಕೆ ಹೇಳೋದು ಏನೇ ಅಂತಂದರೂ, ನೀವೇನೇ ಮಾಡಿದ್ರು ಮದುವೆ ಆಗೋದು ಮುಂಚೆ ಅಣ್ಣ ತಮ್ಮದಿರೇ ಆಗಲಿ ಅಕ್ಕ ತಂಗಿರೇ ಆಗಲಿ, ನೀವೇನು ಮಾಡಿರ್ತೀರ ಅದನ್ನು ಮುಂಚೆನೇ ಕ್ಲಿಯರ್ ಮಾಡ್ಕೋಬೇಕು. ಇದಿಷ್ಟು ನಿನಗೆ, ಇದಿಷ್ಟು ನನಗೆ ಅಂತೇಳಿ ಸರಿ ಎಲ್ಲ ಆದಮೇಲೆ ನೀವು ಮದುವೆ ಮಾಡ್ಕೊಂಡು ಮುಂದಿನ ಹೆಜ್ಜೆ ಇಟ್ಟರೆ ಆವಾಗ ಅಲ್ಲಿ ಸರಿ ಹೋಗುತ್ತೆ ಸರಿ ಹೋಗುತ್ತೆ. ಏನು ಅಂದ್ಕೊಂಡಿರ್ತೀರಿ, ನಾವು ಇದೇ ಥರ ಇರ್ತೀವಿ ಅಂತ ಅಂದ್ಕೊಂಬಿಟ್ಟಿರ್ತೀರ ನೀವು. ಏ ನಾವು ಇದೇ ಥರ ಇರ್ತೀವಪ್ಪ, ನಾವು ಯಾವತ್ತೂ ಕಿತ್ತಾಡಲ್ಲ, ಅಷ್ಟು ಚೆನ್ನಾಗಿರ್ತೀವಿ ಅಂತ ನಿಜ ಅವ ಆ ಟೈಮಲ್ಲಿ ಅನ್ನಿಸ್ತಿರ್ತದೆ, ಇಲ್ಲ ಅಂತ ಹೇಳಲ್ಲ. ಅದು ಮದುವೆ ಆದಮೇಲೆ ನೀನು ಬಂದ ಹೆಂಡ್ತಿಯಿಂದ ದೂರ ಚೇಂಜ್ ಆಯ್ತಿರೋ, ಆ ಕಡೆ ಹೆಂಡ್ತಿ ಮನೆ ಸಂಬಂಧ ಕಡೆಯಿಂದ ದೂರ ಆಗ್ತಾರೋ ಅದು ನನಗೆ ಗೊತ್ತಿಲ್ಲ. ಹಂಗಾಗ್ಬಿಟ್ಟು ಏನಾಗ್ಬಿಡ್ತಾರೆ, ಆಮೇಲೆ ಫುಲ್ ಚೇಂಜ್ ಆಗ್ಬಿಡ್ತಾರೆ. ಹಂಗಾಗಿ ಯಾರೇ ಆದರೂ ಅಷ್ಟೇ, ಇವಾಗ ಇರೋ ಪ್ರತಿಯೊಂದು ಗಂಡು ಮಕ್ಳಿಗೂ ನಾನು ಹೇಳ್ತಾ ಇದ್ದೀನಿ, ನೀವೇನಾದರೂ ಅಣ್ಣ ತಮ್ಮದಿರ ಜೊತೆಗಿದ್ದು ಏನಾದರೂ ಮಾಡ್ಕೊಂಡಿದ್ರೆ ಅದನ್ನು ನೀವು ಈಗಲೇ ಮದುವೆ ಮುಂಚೆನೇ ಕ್ಲಿಯರ್ ಮಾಡ್ಕೊಬಿಡಿ. ಮದುವೆ ಆದಮೇಲೆ ನಾನು ಹಂಗೆ ಮಾಡ್ಕೋತೀನಿ ಹಿಂಗೆ ಮಾಡ್ಕೊತೀನಿ ಅನ್ನೋದು ಸುಳ್ಳು. ಆವಾಗಿರೋ ಪ್ರೀತಿ ಆಮೇಲೆ ಬರಲ್ಲ, ಆವಾಗ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗಿಬಿಡ್ತದೆ. ಹಂಗಾಗಿ ಹೇಳ್ತಾ ಇದ್ದೀನಿ, ಇವಾಗಿರೋರು ಇವಾಗ ಆಗಿರೋರು ಅದ್ರಲ್ಲಿ ಸಫರ್ ಮಾಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. ಹಂಗಾಗಿ ಆ ವಿಷಯನ ನಿಮ್ಮ ಜೊತೆ ಹೇಳ್ತಾ ಇರೋದು. ಹಾಗೆ ಈಗ ಅಕ್ಕ ತಂಗಿರು ಅಷ್ಟೇ, ಮದುವೆ ಮುಂಚೆ ಎಲ್ಲ ವರ್ಕ್ ಮಾಡ್ತಿರ್ತಾರೆ, ವರ್ಕ್ ಮಾಡಿ ಸ್ವಲ್ಪ ದುಡ್ಡು ಗಿಡ್ಡು ಮಾಡ್ಕೊಂಡಿರ್ತಾರೆ. ಅವಾಗ ಏನು ಮಾಡ್ತಾರೆ, ತಡಿ ನನ್ನ ತಂಗಿ ಮದುವೆ ಮಾಡಿಬಿಡ್ಬೇಕು ಅಂತ ಅಕ್ಕ ಏನು ಮಾಡ್ತಾಳೆ, ಎಲ್ಲ ಖರ್ಚು ಮಾಡಿ ತಂಗಿ ಮದುವೆ ಮಾಡಿ ಕಳಿಸ್ಬಿಡ್ತಾಳೆ. ತಂಗಿ ಮದುವೆ ಮಾಡಿ ಕಳಿಸ್ಬಿಡ್ತಾಳೆ. ಅವ್ಳು ಪ್ರತಿಯೊಂದು ಎಲ್ಲ ಅವಳಿಗೆ ಮಾಡಿ ಇಕ್ಕಿರ್ತಾಳೆ, ಖರ್ಚೆಲ್ಲ ಮಾಡಿ. ಮತ್ತು ಇವಳಿಗೆ ಏನೂ ಇರಲ್ಲ ಕೊನೆಗೆ. ಅವಳು ಒಳ್ಳೆ ತಂಗಿ ಆದರೆ ನನ್ನ ಅಕ್ಕಂಗೆ ಏನಾದರೂ ಮಾಡಬೇಕು ಅಂತೇಳಿ ಏನೋ ಒಂದು ಮಾಡ್ತಾಳೆ. ಬಟ್ ಕೆಲವ್ರು ಏನು ಮಾಡ್ತಾರೆ, ಅವ್ರವ್ರದ್ದು ನೋಡ್ಕೊಂಡು ಅವ್ರು ಹೋಗ್ಬಿಡ್ತಾರೆ, ಆಮೇಲೆ ಕೊನೆಗೆ ಏನೂ ಇರಲ್ಲ ಇವ್ರಿಗೆ. ಹಾಗಾಗಿ ನೀವೇನೇ ಮಾಡಿಕೊಂಡ್ರು ಅವ್ರಿಗೆ ಗೊತ್ತಾಯಿತು, ದೊಡ್ಡವರಾಗಿ ನಿಮ್ಮ ಕರ್ತವ್ಯ ನೀವು ಮಾಡಬೇಕು ಅಂತ. ನೀವು ಮಾಡೋ ಕರ್ತವ್ಯ ಮಾಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ನೀವು ಇಟ್ಕೊಬೇಕು. ಇವತ್ತಿನ ಕಾಲ ಹೇಗಾಗಿದೆ ಅಂತಂದರೆ, ನೀವೆಲ್ರಿಗೂ ಮಾಡಿ ಕೊನೆಗೆ ನಿಮ್ಗೆ ಏನೂ ಇರಲ್ಲ, ಖಾಲಿ ಕೈ ಆಗುತ್ತೆ. ನಿಜ ಯಾರೂ ಬರಲ್ಲ ಹೆಲ್ಪ್ ಮಾಡೋಕ್ಕೆ. ಹಾಗಾಗಿ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ನೀವು ಮಾಡ್ಕೊಬೇಕು ಅನ್ನೋದು ನನ್ನ ಒಂದೊಂದು ಅನಿಸಿಕೆ. ಹಂಗಾಗಿ ಆಮೇಲೆ ಈಗೇನು ಮಾಡ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಅಪ್ಪ ಅಮ್ಮನೂ ಇವಾಗ ಒಂದು ಇಬ್ಬರು ಗಂಡು ಮಕ್ಳು ಇರ್ತಾರೆ ಅಂತಂದರೆ ಅವ್ರು ನೋಡ್ಕೊಳ್ಳಿ ಇವ್ರು ನೋಡ್ಕೊಳ್ಳಿ, ಇದೇ ಒಂದು ಪಾಲಿಸಿ ಬಂದ್ಬಿಡುತ್ತೆ. ಹ್ಞೂ ಆ ಥರ. ಇವಾಗೇನು ಅಂತಂದರೆ ತಂದೆ ತಾಯಿ ಜೊತೆ ಅವ್ರ ಹತ್ರ ಏನಾದರೂ ಸಪ್ರೇಟ್ ಏನಾದರೂ ಅವರು ಬ್ಯಾಂಕಲ್ಲಿ ದುಡ್ಡು ಇಟ್ಕೊಂಡಿದ್ರೆ, ಅವ್ರದ್ದೇ ಸಪ್ರೇಟ್ ಏನಾದರೂ ಜಮೀನಿದ್ರೆ ಏನು ಮಾಡ್ತಾರೆ, ಸರಿ ನಾನು ನೋಡ್ಕೊತೀನಿ, ನಾನು ಇರೋ ಗಂಟ ನಾನು ನೋಡ್ಕೊತೀನಿ, ಅವ್ರದ್ದು ನನಗೆ ಬರ್ಕೊಡ್ಬೇಕು ಅಂತೇಳಿ ಮಾಡಿಕೊಂಡು ಕೆಲವು ಗಂಡು ಮಕ್ಕಳಲ್ಲಿ ಒಬ್ಬೊಬ್ಬರು ನೋಡ್ಕೊತಾರೆ, ನಾನು ನೋಡ್ಕೊತೀನಿ ಎಲ್ಲ ನನಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹಂಗೆ ನೋಡ್ಕೊಂಡಿರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಇನ್ನೊಬ್ಬ ತಮ್ಮ ಬಿಟ್ಟಿರ್ತಾನೆ. ಅವಾಗ ಏನು ಮಾಡ್ತಾರೆ, ಆರೋಗ್ಯ ಸರಿ ಆರೋಗ್ಯ ಹಾಳಾಗುತ್ತೆ ಕೊನೇಲಿ. ಕೊನೆ ಟೈಮಲ್ಲಿ ಏನೋ ಅವ್ರ ಹಣ ಆಸ್ತಿ ಬೇಕು, ಆರೋಗ್ಯನ ತೋರ್ಸೋಕ್ಕೆ ಮಾಡೋಕ್ಕೆ ಇವ್ರ ಕೈಲಿ ಆಗಲ್ಲ. ಹೆಂಗೈತಿ ನೋಡು, ಅವ್ರು ಮಾಡಿರೋ ಹಣ ಆಸ್ತಿ ಬೇಕು, ಅವ್ರ ಆರೋಗ್ಯ ಕೆಟ್ಟಾಗ ಅವ್ರಿಗೆ ತೋರ್ಸೋಕ್ಕೆ ಅವ್ರ ಸೌಕರ್ಯ ಮಾಡೋಕ್ಕೆ ಯಾರೂ ಬರಲ್ಲ ನಿಜವಾಗ್ಲೂ. ಹಂಗಾಗಿ ಏನು ಅಂತಂದರೆ, ಯಾವುದೇ ಅಪ್ಪ ಅಮ್ಮ ಆದರೂ ಅಷ್ಟೇ, ನೀವು ಬದುಕಿರ್ಬೇಕಾದ್ರೆ ಎಲ್ಲನೂ ನೀವು ಮಕ್ಕಳಿಗೆ ಮಾಡೋಕ್ಕೆ ಹೋಗ್ಬಾರ್ದು. ನಿಮ್ಮ ಹೆಸ್ರಿಗೆ ಸ್ವಲ್ಪ ಇಟ್ಕೊಂಡಿರಬೇಕು. ಯಾಕೆ ಅಂತಂದರೆ ನೀವು ಇಟ್ಕೊಂಡಿದ್ರೆ ನಾಳೆ ದಿವಸ ನಿಮ್ಮ ಹಣ ಆಸ್ತಿನಾರು ನೋಡಿ ನಿಮಗೆ ಸ್ವಲ್ಪ ನೋಡ್ತಾರೆ, ಸೌಕರ್ಯ ನೋಡ್ತಾರೆ, ನಮ್ಗಾರು ಬರ್ಕೊಡ್ಲಿ, ನನಗೆ ಮಾಡಲಿ ಅನ್ನೋ ಒಂದು ಒಂದು ಉದ್ದೇಶ ಇಟ್ಕೊಂಡಾರು ಒಂದು ಸ್ವಲ್ಪ ನಿಮ್ಮನ್ನು ನೋಡ್ಕೊತಾರೆ. ಈಗ ಏನು ಮಾಡ್ಬಿಡ್ತಾರೆ ಒಬ್ಬೊಬ್ಬರು ಅಪ್ಪ ಅಮ್ಮಂದಿರು ಪ್ರತಿಯೊಂದು ಎಲ್ಲ ನನ್ನ ಮಗ ಅಲ್ವಾ ಬಿಡು, ನನಗೆ ಯಾವತ್ತೂ ಮೋಸ ಮಾಡಲ್ಲ, ನಾನು ಚೆನ್ನಾಗಿ ನೋಡ್ಕೊತಾನೆ ಅಂತೇಳ್ಬಿಟ್ಟು ಎಲ್ಲನೂ ಮುಂಚೆನೇ ಅವ್ರ ಹೆಸ್ರಿಗೆ ವಿಲ್ ಮಾಡಿ ಎಲ್ಲ ಬರ್ಕೊಟ್ಬಿಡ್ತಾರೆ. ಇವ್ರು ಖಾಲಿ ಕೈಲಿರ್ತಾರೆ, ನೋಡ್ಕೊತಾರೆ ಬಿಡು, ನಮ್ಮ ಕೊನೆಗಾಲ ಮುಗ್ದೋಯ್ತು ಇನ್ನೇನಕ್ಕೆ ಅಂತ. ಹಂಗೇನಾದರೂ ಮಾಡಿದ್ರೆ ಇವತ್ತು ನಿಜ ನೋಡಲ್ಲ. ಯಾಕೆ ಅಂತಂದರೆ ಎಲ್ಲ ಗಂಡು ಮಕ್ಕಳು ಹಂಗಿದ್ದಾರೆ ಅಂತ ನಾನು ಹೇಳಲ್ಲ. ಮುಕ್ಕಾಲು ಭಾಗದಲ್ಲಿ ಒಂದು ಅರ್ಧ ಭಾಗ ಜನ ನಿಜ ಇದೇ ಥರನೇ ಇದ್ದಾರೆ, ನೋಡಲ್ಲ. ಹಂಗಾಗಿ ಹೇಳ್ತಾ ಇರೋದು. ನೀವು ಏನು ಮಾಡಬೇಕು, ನಿಮ್ಮ ಹೆಸರಲ್ಲಿ ಸ್ವಲ್ಪ ಇಟ್ಕೊಂಡಿರ್ಬೇಕು. ಆವಾಗ ನಿಮ್ಮ ಜೊತೆ ಪ್ರೀತಿ ಸ್ವಲ್ಪ ನೋಡೋಕಾರ ನೋಡ್ಕೊತಾರೆ. ನೀವು ಈಗ ಎಷ್ಟೋ ಅಂದರೆ ನಾನೇ ನೋಡಿದ್ದೀನಿ, ಕೆಲವು ವಿಡಿಯೋಗಳು ನೋಡಿದ್ದೀನಿ. ಎಲ್ಲ ಮಾಡಿ ಈಗ ಕೆಲವರು ಹೊರಗಡೆ ಹೊರದೇಶದಲ್ಲಿ ಓದ್ತಿರ್ತಾರೆ. ಅವ್ರೇನು ಮಾಡ್ತಾರೆ, ನನ್ನ ಮಗ ಓದ್ತಾನೆ ಬಿಡು ಅಂತೇಳಿ ಪ್ರತಿಯೊಂದು ಎಲ್ಲ ಮಾಡಿಬಿಟ್ಟು ಅವ್ನು ಏನು ಮಾಡ್ತಾನೆ, ಲೈಫ್ ಅಲ್ಲಿ ಸೆಟ್ಲ್ ಆಗಿಬಿಟ್ಟಿರ್ತಾನೆ. ಇಲ್ಲಿ ಏನು ಅಪ್ಪ ಅಮ್ಮನ ಬಿಟ್ಟು ಹೋಗ್ಬಿಟ್ಟಿರ್ತಾನೆ. ಇಲ್ಲಿ ಅವ್ರು ನೋಡ್ಕೊಳ್ಳೋಕ್ಕೂ ಯಾರೂ ಇರಲ್ಲ. ಹೆಂಗಿದೆ ಅಂದರೆ ಪರಿಸ್ಥಿತಿ, ಅವ್ರಿಗೆ ಅಷ್ಟೆಲ್ಲ ಕಷ್ಟಪಟ್ಟು ಮಗುನ ಓದಿಸಿ ಬೆಳೆಸಿ ಎಲ್ಲ ಮಾಡಿ ಅವನು ಹೊರಗಡೆ ಹೋಗಿ ಅವ್ನು ಸೆಟ್ಲಾಗೋನು ಹೆಂಡ್ತಿ ಮಕ್ಳ ಜೊತೆ, ಇಲ್ಲ ಅಪ್ಪ ಅಮ್ಮನ ನೋಡೋರ್ ಗತಿ ಇಲ್ಲ. ತಂದೆ ತಾಯಿ ಏನು ಮಾಡ್ತಾರೆ, ನನ್ನ ಮಗ ಫಾರಿಂಗಲ್ಲಿ ಅವನೇ ಅಂತ ಹೇಳ್ಕೊಳ್ಳೋದು ಒಂದು ಖುಷಿ ಅನ್ಕೊಬಿಟ್ಟಿದ್ದಾರೆ. ಕೊನೆಗಾಲಕ್ಕೆ ಇವ್ರು ನೋಡ್ಕೊಳ್ಳೋರೆ ಗತಿ ಇರಲ್ಲ. ಇವಾಗ ಅದಕ್ಕೆ ವೃದ್ಧಾಶ್ರಮ ಅನ್ನೋದು ಜಾಸ್ತಿ ಆಗಿದೆ. ನಿಜವಾಗ್ಲೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ನೋಡ್ಕೊಳ್ಳೋಷ್ಟು ದೊಡ್ಡ ದೊಡ್ಡ ಶ್ರೀಮಂತರು ತಂದೆ ತಾಯಿನ ಯಾರೂ ನೋಡ್ಕೊತಾ ಇಲ್ಲ. ಅವರೆಲ್ಲ ಏನು ಅಂದರೆ ಹೊರಗಡೆ ಲಂಡನು ಫಾರಿಂಗು ಆ ಕಡೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಇಲ್ಲ ಅಪ್ಪ ಅಮ್ಮನ ಕಡೆ ತಲೆನೂ ಕೆಡ್ಸ್ಕೊಳ್ಳಲ್ಲ. ನಿನ್ನ ದುಡ್ಡು ಸಾವಿರ ಕೊಟ್ಟರೆ ಆ ದುಡ್ಡನ್ನು ಯಾರೂ ನೋಡಲ್ಲ. ಬೇಕಾಗಿರೋದು ಕೊನೆಗಾಲದಲ್ಲಿ ಪ್ರೀತಿ, ತಂದೆ ತಾಯಿಗೆ ಪ್ರೀತಿ, ಜೊತೇಲಿ ಕೂತ್ಕೊಂಡು ಮಾತಾಡಬೇಕು, ಅವ್ರಿಗೆ ಕೈ ನಿಮ್ಮ ಕೈ ತುತ್ತಿ ನಿಮ್ಮ ಕೈಯಿಂದ ಊಟ ಹಾಕಬೇಕು, ಅದೇ ಅವ್ರು ಕೇಳೋದು. ಕೊನೆಗಾಲದಲ್ಲಿ ಖುಷಿಯಿಂದ ಮಾತಾಡಬೇಕು. ಅವ್ರು ಕೊನೆಗಾಲದಲ್ಲಿ ಕೇಳೋದೇ ಇದನ್ನೇ. ಇದೇ ಇಲ್ಲ ಅಂದಮೇಲೆ ಅವ್ರು ಹಣ ಆಸ್ತಿ ಸಂಪಾದನೆ ಮಾಡಿ ಏನು ಪ್ರಯೋಜನ? ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ನೀವು ಆ ಟೈಮಲ್ಲಿ ಯೋಚನೆ ಮಾಡಿರ್ತೀರ, ಅವರು ಆ ಥರ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನಿಜವಾಗ್ಲೂ ದೊಡ್ಡ ದೊಡ್ಡ ಶ್ರೀಮಂತರು ನಿಜವಾಗ್ಲೂ ತಂದೆ ತಾಯಿನ ಅವ್ರುಗಳೇ ನೋಡ್ತಾಯಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೇ ನಿಜವಾಗ್ಲೂ ಅವ್ರವ್ರಿಗಾದ್ರೂ ಎದುರ್ಕೊಂಡಾರು ನಮ್ಮ ಅಪ್ಪ ಅಮ್ಮನ ಆಡ್ಕೊತಾರೆ ಜನ ಅಂತಲ್ಲಾರು ಚೆನ್ನಾಗಿ ನೋಡ್ಕೊತಾರೆ. ಹಂಗಾಗಿ ನೀವೇನೇ ಆದರೂ, ನೀವು ಯಾರೇ ತಂದೆ ತಾಯಿ ಆದ್ರೂ ನೀವು ನಿಮ್ಮ ಹೆಸರಲ್ಲೇ ಇಟ್ಕೊಂಡಿರಬೇಕು. ನೀವು ಸಾಯೋವರೆಗೂ ನೀವು ಸತ್ತ ಮೇಲೆ ನಿಮ್ಮ ಮಕ್ಕಳಿಗೆ ಬರುತ್ತೆ, ಅದೆಲ್ಲೂ ಹೋಗಲ್ಲ, ಅವರೇ ತಗೊತಾರೆ. ಹಂಗಾಗಿ ಎಷ್ಟೋ ತಂದೆ ತಾಯಿಗಳು ಪ್ರತಿಯೊಂದು ಎಲ್ಲ ಬರೆದು ಕೊಟ್ಬಿಟ್ಟಿರ್ತಾರೆ, ನನ್ನ ಮಗ ನಾನು ಇರಲಿ ನೋಡ್ಕೊತಾರೆ ನನ್ನ ಮಗಳು ಅಂತ ಹೇಳ್ಬಿಟ್ಟು. ಆ ಥರ ಯಾವುದೇ ಕಾರಣಕ್ಕೂ ನೀವು ಮಾಡೋಕ್ಕೆ ಹೋಗಬೇಡಿ. ನೀವು ಬದುಕಿರೋವರೆಗೂ ನಿಮ್ಮ ಹೆಸ್ರಲ್ಲಿ ಇಟ್ಕೊಂಡ್ರೆ ಕೊನೆಗೆ ಅವ್ರಿಗೆ ಬರುತ್ತೆ, ಅವರೇ ತಗೊತಾರೆ. ಹಂಗಾಗಿ ಈ ಥರ ತುಂಬ ಫ್ಯಾಮಿಲಿಗಳಲ್ಲಿ ನಡೀತಿದೆ. ನಾನು ಏನಪ್ಪ ಎಲ್ಲ ಗೊತ್ತಿರೋ ಥರ ಎಲ್ಲ ಈ ಥರ ಹೇಳ್ತಾರೆ ಅಂತ ನೀವು ಅನ್ಕೋಬೋದು. ನಾನು ನೋಡ್ತಿರ್ತೀನಲ್ವ, ಹಿಂಗಾಗಿ ಆ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಷ್ಟಾಗಿ. ಹಾಗಾಗಿ ನಾನು ಎಷ್ಟು ತಿಳ್ಕೊಂಡಿದ್ದೀನಿ, ನನ್ನ ತಿಳುವಳಿಕೆ ನನಗೆ ಎಷ್ಟಿದೆ ಹಂಗಾಗಿ ನಿಮಗೆ ತಿಳಿಸ್ತೀನಿ. ನಾನು ದೊಡ್ಡ ಬುದ್ಧಿವಂತಿ ಅಂತ ನಾನು ಏನು ಹೇಳ್ಕೊಳ್ಳಲ್ಲ, ನನಗೆ ಗೊತ್ತಿರೋದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನೋಡ್ತಿರ್ತೀನಲ್ಲ, ಏನು ಅಂತಂದರೆ ಒಂದು ಜನರಲ್ ನಾಲೆಡ್ಜು ಈ ಥರ ಎಲ್ಲ ಗೊತ್ತಿರೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿರ್ತೀನಿ ಅಷ್ಟೇ. ಹಂಗಾಗಿ ಆ ಥರ ಈಗ ಗಂಡು ಮಕ್ಕಳಾದರೂ ಅಷ್ಟೇ, ಹೆಣ್ಮಕ್ಳಾದರೂ ಅಷ್ಟೇ, ನಿಮ್ಮ ನಿಮ್ಮ ಲೈಫಲ್ಲಿ ಸ್ವಲ್ಪ ಸ್ವಲ್ಪ ನಿಮಗೆ ಅಂತ ಇಟ್ಕೊಂಡು ಒಂದು ಸ್ವಲ್ಪ ಮಾಡಿ, ಮಾಡಬೇಡಿ ಅಂತ ನಾನು ಹೇಳಲ್ಲ. ನಿಮಗೂ ಹೋಗ್ಸರ ಇಟ್ಕೊಬೇಕು. ಕೆಲವರು ಪ್ರತಿಯೊಂದೂ ದಾನ ಧರ್ಮ ಥರ ಪ್ರತಿಯೊಂದು ಎಲ್ರಿಗೂ ನಾನು ಮಾಡಬೇಕು, ಎಲ್ರಿಗೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಎಲ್ಲ ಮಾಡ್ತೀರಾ, ಕೊನೆಗೆ ನಿಮ್ಗೇನೂ ಉಳಿಯಲ್ಲ. ಹಂಗಾಗಿ ಯಾರೇ ಆದರೂ ಅಷ್ಟೇ ನಿಮಗೂ ಸ್ವಲ್ಪ ಮಾಡ್ಕೊಳ್ಳಿ, ಆಮೇಲೆ ಎಲ್ಲರಿಗೂ ಮಾಡಿ, ಬೇಡ ಅಂತ ಹೇಳಲ್ಲ. ಆ ಥರ ಮಾಡೋ ಗುಣ ಇರೋರು ಹತ್ತಕ್ಕೆ ನೂರು ಪರ್ಸೆಂಟ್ ಜನ, ನಿಜ ನೂರಕ್ಕೆ ಹತ್ತು ಪರ್ಸೆಂಟ್ ಜನ, ಸ್ಟ್ರಾಂಗ್ ಹೇಳ್ಬಿಟ್ಟೆ. ಹಂಗಾಗಿ ಆ ಥರ ನಿಜ ಆ ಥರ ಫ್ಯಾಮಿಲಿಗಳಲ್ಲಿ ತುಂಬ ಇದೆ. ಒಂದೊಂದು ಫ್ಯಾಮಿಲಿ ಒಂದೊಂದು ರೀತಿ ಇರುತ್ತೆ. ಇವತ್ತು ಹಣ ಆಸ್ತಿ ಒಂದಿಂದನೇ ಅಪ್ಪನ್ನ ಮಗ ಕೊಲೆ ಮಾಡೋದು ಆಗಿದೆ, ತಾ ಮಗಳು ತಾಯಿ ಕೊಲೆ ಮಾಡೋದಾಗಿದೆ, ಅಣ್ಣ ತಮ್ಮನ ಕೊಲೆ ಮಾಡೋದು, ತಂಗಿ ಅಕ್ಕನ ಕೊಲೆ ಮಾಡೋದು, ಹಣ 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 ಹಣದಿಂದನೇ ಪ್ರತಿಯೊಂದೂ ದಾರಿ ತಪ್ತಾಯಿದೆ. ಈಗ ಒಂದು ಏನು ಅಂತಂದರೆ ಬರೀ ಐನೂರು ರೂಪಾಯಿಗೂ ಕೊಲೆ ಮಾಡೋರಿದ್ದಾರೆ. ದುಡ್ಡು ಅನ್ನೋದು ಏನು ಮಾಡ್ತಿದೆ ಜನನ ಅಂತಂದರೆ ಸಂಬಂಧನ ಹಾಳಾಗುತ್ತೆ, ಪ್ರೀತಿ ಹಾಳಾಗುತ್ತೆ, ಪ್ರತಿಯೊಂದು ಹಣದಿಂದನೇ ಈ ಥರ ಆಗ್ತಿರೋದು ನಿಜವಾಗ್ಲೂ. ಹಾಗಾಗಿ ನಾನು ನೋಡ್ತಿರ್ತೀನಿ, ಎಲ್ಲ ನೋಡ್ತಿರ್ತೀನಿ. ಹಾಗಾಗಿ ಈ ವಿಷಯಗಳನ್ನ ನಾನು ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಈ ಥರ ವಿಷಯಗಳನ್ನೇ ನಾನು ಹೇಳ್ಕೋಬೇಕು ನಿಮ್ಗಳ್ಗೆ ಅನ್ನೋದು. ನಾನು ಸುಮ್ಮನೆ ಸಾಮಾನ್ಯವಾಗಿ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡ್ತಿರ್ತೀನಿ, ಹಾಗೆ ಹೀಗೆ ಅಂತ ಎಲ್ಲ ವಿಷಯನೂ ಅವ್ರು ಹೇಳ್ತಿರ್ತಿದ್ರು ಯಾವಾಗಲೂ, ಏ ಇಷ್ಟೊಂದೆಲ್ಲ ಮಾತಾಡ್ತಿರ್ತೀಯ ನೀನು, ಯಾಕೆ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಇದೆಲ್ಲ ವಿಡಿಯೋಗಳನ್ನ ಹಂಚ್ಕೊಂಡ್ರೆ ನಿನಗೂ ಒಂದೇನೋ ಅನುಕೂಲ ಆಗುತ್ತಲ್ವ ಅಂತ ಹೇಳ್ತಾಯಿದ್ರು. ಹಂಗೆ ನನಗೆ ಎಲ್ಲರದ್ದು ಒಂದು ಮಾತು ನನಗೆ ಪ್ರೇರಣೆ ಪ್ರೇರಣೆ ಆಯಿತು. ಸಾರಿ, ರಾಂಗಾಗಿ ಹೇಳ್ತಾ ಇದ್ದೀನಿ, ನಂದು ಸ್ವಾಲು ಉಚ್ಚಾರಣೆ ಸ್ವಲ್ಪ ರಾಂಗಾಗಿ ಬರುತ್ತೆ. ಹಂಗಾಗಿ ಅವ್ರದ್ದೆಲ್ಲ ನನಗೊಂಥರ ಖುಷಿ ಆಯಿತು, ಎನರ್ಜಿ ಬಂತು ಮಾಡಬೇಕು ಅಂತ. ಹಂಗಾಗಿ ನಾನು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನೇನಾದರೂ ತಪ್ಪಾಗಿ ಏನಾದರೂ ಮಾತಾಡಿದರೆ ಸಾರಿ. ಏಕೆ ಅಂತಂದರೆ ನೀವು ಹೊಟ್ಟೆಗೆ ಹಾಕ್ಕೋಬೇಕು ನಾನೇನಾದರೂ ತಪ್ಪಾಗಿ ಮಾತಾಡಿದರೆ. ನಾನು ಮಾತಾಡಬೇಕಾದ್ರೆ ಸ್ವಲ್ಪ ಪದಗಳು ಹಂಗೆ ಹಿಂಗೆ ಚೇಂಜ್ ಆಗ್ಬೋದು, ಹಂಗಾಗಿ ಹೇಳ್ತಾ ಇದ್ದೀನಿ. ಏನಪ್ಪ ಎಲ್ಲ ಗೊತ್ತಿರೋ ಥರ ಮಾತಾಡ್ತೀಯ ಅಂತ ಅನ್ಕೋಬೋದು. ನಾನು ಗೊತ್ತಿರೋ ಸ್ವಲ್ಪ ಹೇಳ್ಕೊತೀನಿ, ನನಗೇನು ಎಲ್ಲ ಗೊತ್ತು ಅಂತ ನಾನು ಹೇಳ್ಕೊಳ್ಳಲ್ಲ. ಹಂಗಾಗಿ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಡ್ಬೋದಲ್ಲ, ಹಂಗಾಗಿ ಹೇಳ್ತಿರ್ತೀನಿ. ಪ್ರತಿ ವಿಡಿಯೋದಲ್ಲೂ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾನೆ ಇರ್ತೀನಿ, ಬೇಜಾರು ಮಾಡ್ಕೋಬೇಡಿ. ನಮಗೂ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಹಂಗಾಗಿ ಪೂರ್ತಿ ವಿಡಿಯೋ ನೋಡಿ. Thank you all my friends.